ಸೆಲೆಬ್ರಿಟೀಸ್ ಲೈಫ್ ಹೇಗೆ ಅಂದರೆ ನಿಮಗೆ ಪ್ರಶಂಸೆಗಳು ಎಷ್ಟು ಬರುತ್ತೋ ಟೀಕೆಗಳು ಅಷ್ಟೇ ಬರುತ್ತೆ.
ಖಂಡಿತ.
ಸೊ ಆ ಟೀಕೆಗಳಲ್ಲಿ ಒಂದು ಅಂತ ಹೇಳಿದ್ರೆ, ತಾಯ್ತನ ಅನುಭವಿಸೋದಕ್ಕೆ ತನ್ನ ಮಗುನೇ ಆಗಬೇಕಾ, ದತ್ತು ತಗೋಬಹುದು, ದತ್ತು ತೆಗೆದು ಸಾಕಬಹುದು, ಆ ಮಕ್ಕಳಿಗೆ ಜೀವನ ಕೊಡಬಹುದು.
True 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 true. ಸತ್ಯ ಅದು. ಅದನ್ನು ಪ್ರಯತ್ನ ಪಟ್ಟಿದ್ದೀನಿ. ಅದು ಆ ದಿನ ದಾರಿನೂ ನೋಡಾಯಿತು.
ಹ್ಮ್
ಪ್ಲಸ್ ಅದರಲ್ಲಿ ಏನಾಗಿದೆ ಅಂದರೆ ಭಾವನಾ, ಸಿಂಗಲ್ ಆಗಿ ನಾನು ಅದರಲ್ಲೂ ವೈವಾಹಿಕ ಜೀವನದಲ್ಲಿ ಇರೋರಿಗೆ ದತ್ತು ಸಿಗೋದು ತುಂಬ ಸುಲಭ, ಆಯಿತಾ?
ಹ್ಮ್
ಯಾವಾಗ ಸುಶ್ಮಿತಾ ಸೇನ್ ನಿಮಗೆ ಜ್ಞಾಪಕ ಇದೆಯಾ, how much she fought?
ಹೌದು
ಆಮೇಲೆ ಕೊನೆಯಲ್ಲಿ ಯಾವುದೋ ಒಂದು ಮಿಷನರಿ ಇದರಲ್ಲಿ ಹೋಗಿ ಅಲ್ಲಿ ಯಾವುದೋ ಒಂದು ಅವರಿಂದ ಇದು ಪಡೆದು ಅಥಾರಿಟಿ ಪಡೆದು ಆಮೇಲೆ ಸುಪ್ರೀಂ ಕೋರ್ಟ್ ತನಕ ಹೋದ್ರು ಅವರು.
ಹೌದು, but finally she won the case. ಅದೊಂದು ಬೆಂಚ್ ಮಾರ್ಕ್ ಜಡ್ಜ್ಮೆಂಟ್ ಆಯಿತು ಕೋರ್ಟಿಂದ.
ಅದೇ, ಬಟ್ it's not ಅಂದರೆ ಲೀಗಲ್ ಆಗಿ ಇನ್ನೂ ಅದನ್ನು ಓಪನ್ ಮಾಡಿಲ್ಲ. ಅಂದರೆ ಯಾರು ನಾವು ವೈವಾಹಿಕ ಸಂಬಂಧದಲ್ಲಿರಲ್ಲ, ಗಂಡಸರಿಗಂತೂ ಸಿಗೋದೇ ಇಲ್ಲ ಅಡಾಪ್ಷನ್ಗೆ.
ಹ್ಮ್ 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 ಹ್ಮ್
ಹೆಂಗಸರಿಗೆ ಅಟ್ಲೀಸ್ಟ್ ಅಡಾಪ್ಷನ್ ಸಿಗತ್ತೆ, ಆದರೆ ಸಿಂಗಲ್ ವುಮನ್ನಿಗೆ it is lot more difficult and restrictions are much more higher.
hmm ಹ್ಮ್ ಹ್ಮ್
ಯಾಕಂದ್ರೆ ನಾನು ಹೆಣ್ಣಾಗಿರೋದ್ರಿಂದ most probably we have to opt for a girl child.
ಹ್ಮ್
ಅದಕ್ಕೆ ನಾವು ಇವಾಗ ಯಾರಾದರೂ ನೋಡಿದ್ರೆ ಇವಾಗ ಸನ್ನಿ ಲಿಯೋನ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಅಂದರೆ she has given ಬರ್ತ್, ತನ್ನ ಮಕ್ಕಳಿಗೂ ಇದು ಮಂದಿರ ಬೇಡಿ ಅವರು ಅಷ್ಟೇ, ತನ್ನ ಮಗುನೂ ಮಾಡಿಕೊಂಡು ಅವರಿಗೆ ಹೆಣ್ಣು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅಡಾಪ್ಷನ್ನು ಮಾಡಿಕೊಂಡ್ರು, ದತ್ತನ್ನು ತಗೊಂಡ್ರು.
ಹ್ಮ್ ಹ್ಮ್
ದತ್ತು ತಗೊಳ್ಳುವಾಗ ಅವರಿಗೆ ಸುಲಭ ಯಾಕಾಯಿತು, ಅವರಿಬ್ಬರು ಮದುವೆ ಅನ್ನೋ ಇದರಲ್ಲಿದ್ದಾರೆ, ಹಾಗಾಗಿ ಅದು ಮ್ಯಾರಿಟಲ್ ಸ್ಟೇಟಸ್ ಇರೋರಿಗೆ ತುಂಬ ಸುಲಭದಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮ್ಯಾರಿಟಲ್ ಸ್ಟೇಟಸ್ ಇಲ್ಲದೇ ಇರೋರಿಗೆ it is very very difficult.
ಹ್ಮ್
ಸುಮಾರಷ್ಟಿದೆ ಅದಕ್ಕೇನೋ ಇಷ್ಟೊಂದು ಫಿಕ್ಸೆಡ್ ಡಿಪಾಸಿಟ್. ಈಗ ನನ್ನ ಹೆಣ್ಮಗು ಅಂತ ಅಂದ್ಕೊಂಡ್ರೆ ಹೆಣ್ಮಗುಗೆ ಅವಳಿಗೆ 18 ವರ್ಷ ಏನೋ I don't know, ಒಟ್ಟಿನಲ್ಲಿ ಪೂರ್ತಿಯಾಗಿ ನಾನು ಓದಿಲ್ಲ, ಆದರೆ ತಿಳ್ಕೊಂಡಿಲ್ಲ, but there is lot of restrictions about it.
ಹ್ಮ್ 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 okay, ಈಗ IVF, ಈಗ ಯಾವುದೋ ಒಬ್ಬ ಇಂಡಿಪೆಂಡೆಂಟ್ ಹೆಣ್ಮಗಳು, ನನಗೂ ಮದುವೆ ಬೇಡ, ಬಟ್ ನಾನು ತಾಯ್ತನದ ಸುಖ ಅನುಭವಿಸ್ಬೇಕು ಅಂದ್ಕೊಳ್ಳೋಳಿಗೆ ನೀವು ತಿಳ್ಕೊಂಡ ಹಾಗೆ ಕಾನೂನಿನಲ್ಲಿ ಏನೇನಿದೆ, ಏನು ರಕ್ಷಣೆ ಇದೆ?
ತುಂಬ ಸುಲಭ ಇಲ್ಲ.
ಅಂದರೆ ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ನೀವಿವತ್ತು ಓಪನ್ ಆಗಿ ಆಚೆ ಬಂದಿದ್ದೀರಿ, ಬಹಳಷ್ಟು ಜನರಿಗೆ ಇದನ್ನು ಹೇಳ್ಕೊಳ್ಳೋದಕ್ಕೂ ಕಷ್ಟ ಆಗಿರುತ್ತೆ, ಯಾಕಂದರೆ ನಮ್ಮ ಸೋಷಿಯಲ್ ವ್ಯವಸ್ಥೆ ಹಾಗಿರುತ್ತೆ.
Correct correct
so ನಿಮ್ಮ ಈಗ ಹೊರಗೆ ಬಂದಿರೋದ್ರಿಂದ ಅವರಿಗೆ ಅದರ ವ್ಯಾಪ್ತಿ ಮತ್ತು ಪರಿಮಿತಿ, ಕಾನೂನಿನ ಚೌಕಟ್ಟು ಎಲ್ಲ ಗೊತ್ತಾಗ್ತಾ ಇದೆ. ಹಾಗಾಗಿನೇ ನಾನು ನಿಮ್ಮ ಪ್ರಶ್ನೆ ಕೇಳಿದೆ.
correct correct. ಒಂದು 15 ವರ್ಷದ ಹಿಂದೆ ನಮ್ಮಲ್ಲಿ IVF centres ಅನ್ನೋವಂಥದ್ದು ಫೇಕ್ ಡಾಕ್ಟರ್ಸು ಒಂದು, ಮತ್ತು ಸ್ಪೆಕ್ಯುಲೇಷನ್ಸ್ ಇರೋವಂಥದ್ದು. ನಿಜವಾಗಿ ಆ ಡೋನರು ವುಮನ್ ಆಗಲಿ ಅಥವಾ ಹೆಣ್ಣು ಡೋನರ್ ಆಗಿರಬಹುದು ಅಥವಾ ಗಂಡು ಡೋನರ್ ಆಗಿರ್ಬೋದು, ಪೇಷಂಟಿಗೆ ಹೇಗೆ ರಿಕ್ವೈರ್ಮೆಂಟ್ ಇರುತ್ತೋ ಹಾಗೆ ಅವ್ರದ್ದೆಲ್ಲ ಸರಿಯಾದ ಕ್ವಾಲಿಟಿ ಚೆಕ್ ಆಗ್ತಾಯಿತ್ತು. ಅದೆಲ್ಲ ನಮ್ಗೆ ಗೊತ್ತಿರಲಿಲ್ಲ ಆವಾಗ.
ಹ್ಮ್ ಹ್ಮ್
ಆಮೇಲೆ ನಮ್ಗೆ ಗೊತ್ತಿರೋ ಮಟ್ಟಿಗೆ ಬೆಂಗಳೂರಲ್ಲಿ ಒಂದಿಬ್ಬರು ಆಗಲೇ ಅರೆಸ್ಟು ಆಗಿ ಜೈಲಿಗೆ ಹೋಗಿರೋದಂಥದ್ದು ನಮಗಿದೆ.
ಹೌದು. ಹ್ಮ್
ಇದೆಲ್ಲ ಇರುವಾಗ ಮೋಸ್ಟ್ಲಿ ಇಷ್ಟೊಂದು ಭರವಸೆ ಕೊಡೋಕ್ಕಾಗ್ತಾ ಇರಲಿಲ್ವೇನೋ. ತದನಂತರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ಸರ್ಕಾರ ಸಾಕಷ್ಟು ನಿಯಮಾವಳಿಯನ್ನು ತಂದಿದೆ. ನಿಯಮಾವಳಿ ಯಾರಿಗೆ ತಂದಿದೆ? ಪಡ್ಕೊಳ್ಳೋರಿಗಿಂತ ಹೆಚ್ಚಾಗಿ ನಾನು ಡೋನರ್ನ ತಗೊಳ್ತಾ ಇದ್ದೀನಿ ಅಥವಾ I want to undergo this treatment ಅನ್ನುವಾಗ ನಾನು ಯಾವ ನಿಯಮಾವಳಿಯಲ್ಲಿ ಬರಬೇಕು ಅಂತ ಹೇಳಿ ಆ ವೈದ್ಯಕೀಯ ಇದಕ್ಕೆ ಎಸ್ಟಾಬ್ಲಿಷ್ಮೆಂಟಿಗೆ they have given a proper ಒಂದು ಇದು ಕೊಟ್ಟಿದ್ದಾರೆ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ.
ಇನ್ಸ್ಟ್ರಕ್ಷನ್ಸ್ ಇದೆ.
So it is legally the documented instructions are given, which is authorised by the government of India itself.
hmm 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 hmm
ಆಯಿತಾ? ಅದನ್ನು ಅದು ಕೊಟ್ಟಿದೆ, ಆ ನಿಯಮಾವಳಿಯನ್ನು ಕೊಟ್ಟಿದೆ. ಯಾವ್ಯಾವ ನಿಯಮಾವಳಿ ಇರಬಹುದು? ಒಂದು, how do you go for a donor, ಈ ಥರದ್ದು.
ಹ್ಮ್
ಅಥವಾ ನಿಮಗೆ ಡಾಕ್ಟರ್ ಏನು ಯಾವ ರೀತಿಯಲ್ಲಿ ನಿಮಗೆ ಹೇಗೆ ಹೇಗೆ ನಿಮ್ಮನ್ನು ಟ್ರೀಟ್ ಮಾಡಬೇಕು ಒಂದು. ಇನ್ನೊಂದು probably they will also check the establishment itself, ಅದರ ಅಥೆಂಟಿಕೇಷನನ್ನು ಸರ್ಕಾರ ಚೆಕ್ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಅದರ ವಯಸ್ಸಿನ ಮಿತಿ ಬಗ್ಗೆ ನಿಮ್ಗೆ ಅಸಮಾಧಾನ ಇದೆ?
ಹಾಂ, ವಯಸ್ಸಿನ ಮಿತಿ ಬಗ್ಗೆ ಅಸಮಾಧಾನ. ಯಾಕಂದರೆ 40ರಿಂದ 50 ವಯೋಮಿತಿ ಮಾಡಿದ್ದಾರೆ. 40 I feel it is already late a little bit for woman.
hmm. ನಿಮಗೆ ನಿಮ್ಮ ಪ್ರಕಾರ ಎಷ್ಟು ವಯೋಮಿತಿ ಇರಬೇಕು?
ಇನ್ನೊಂದು 5 ವರ್ಷ ಆದರೂ ಕಮ್ಮಿ ಮಾಡಬೇಕು ಅಂತ ಅನಿಸತ್ತೆ. ಅಂದರೆ 35ರಿಂದ ಮಾಡಿದ್ರೆ, ಅಂದರೆ ಕನ್ಸಿಡ್ರಿಂಗ್ ಟುಡೇಸ್ ನಮ್ಮ ಈ ಜನ್ರೇಷನನ್ನು ಮತ್ತು ಮುಂಬರೋ ಜನ್ರೇಷನನ್ನು ಇದು ಬಯಾಲಜಿಕಲ್ ಹೆಲ್ತ್ ನಾವು ಸಂಬಂಧಪಟ್ಟಂಗೆ ಮಾತಾಡಬೇಕಂತ ಹೇಳಿದ್ರೆ, ಸಿನ್ಸ್ because of ಈ ಫುಡ್, ಇವಾಗ ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ಹಾಗೆ ಇದು ರೇಡಿಯೇಷನ್ಸು ಅದು ಇದು ಎಲ್ಲ ಸೇರಿ ನಮ್ಮ ದೇಹಕ್ಕೆ ಅಷ್ಟೊಂದು ಶಕ್ತಿ ಸಿಗ್ತಾ ಇಲ್ಲ.
35ರಿಂದ. ಹ್ಮ್ ಹ್ಮ್ ಹ್ಮ್
ಅದು ಮುಂಚಿನವ್ರಿಗೆ ಇದ್ದ ಶಕ್ತಿ ನಮ್ಮಲ್ಲಿಲ್ಲ.
ಹ್ಮ್ ಹ್ಮ್
ಅದು ಕಮ್ಮಿ ಆಗಿರೋದ್ರಿಂದ considering all this they should do that.
Hmm
Maybe earlier women would give birth even at the age of 55, 53, 54 they have done that.
hmm hmm hmm
But ಈಗ ಆಗಲೇ ಅದು ಪುರುಷರಿಗೂ ಸಹ ಅದು it's going down quite early. ಈಗ 45ರ ನಂತರ 40 ಆಗಿದೆ ಅಂತ ಹೇಳಿದ್ರೆ, ಆ್ಯಂಡ್ ಡೋನರ್ಗೂ ಅವರು they don't suggest beyond 30, 35 ಮೇಲೆ ಅವರು ಡೋನರ್ನೆಲ್ಲ, ಯಾಕಂದರೆ ಹೆಲ್ದಿನೇ ಇರಲ್ಲ ಅಂತ ಹೇಳ್ತೀಯಾರ ಅವ್ರು ಆಗಲೇ.
hmm hmm ಹ್ಮ್ ಹ್ಮ್ ಹ್ಮ್.
ಔಟ್ ಆಫ್ 10 ಪೀಪಲ್, ಹೆಣ್ಮಕ್ಳಿಗೂ ಅಷ್ಟೇ ಗಂಡು ಮಕ್ಳಿಗೂ ಅಷ್ಟೇ.
ಹೆಣ್ಮಕ್ಳಿಗೂ. ಹ್ಮ್ ಹ್ಮ್.
So it's already a concern ಅಲ್ವಾ, ಅದೊಂದು ಸೋಷಿಯಲ್ ಕನ್ಸರ್ನೇ ಅದು.
ಡೆಫಿನೆಟ್ಲಿ.
ಅದ್ರ ಬಗ್ಗೆ ಖಂಡಿತವಾಗ್ಲೂ ಸರ್ಕಾರ ಏನಾದರೂ ಮಾಡಲೇಬೇಕಾಗತ್ತೆ ಕಾನೂನು ವ್ಯವಸ್ಥೆಯಲ್ಲಿ.
ಹ್ಮ್.
ಇದು Asianet news network ಪ್ರಸ್ತುತಿ.